Hello, hi, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನನ್ನ ಫ್ರೆಂಡ್ ಮದುವೆ ಇತ್ತು. ಆ ಮದುವೆಗೆ ಹೋಗಿದ್ದೆ ಶ್ರೀರಂಗಪಟ್ಟಣದಲ್ಲಿ. ನಾನು ಹೋಗೋಷ್ಟ್ರೊಳಗಡೆ ನಮ್ಮ ಕೊಲೀಗ್ಸ್ ಎಲ್ಲ ಬಂದುಬಿಟ್ಟಿದ್ರು. ನಮ್ಮ ಫ್ರೆಂಡ್ ಅಂದರೆ ನನ್ನ ಜೊತೆಗೆ ಆ ಹುಡುಗಿ ಕೆಲಸ ಮಾಡ್ತಿತ್ತು, ಮೋನಿಷಾ ಅಂತ. ಅವಳು ಶ್ರೀರಂಗಪಟ್ಟಣದಲ್ಲಿ ಮದುವೆ ಇತ್ತು. ನಾನು ಗಾಡಿಲೇ ಹೋದೆ, ಏಕೆಂದರೆ ಸಿಕ್ಕಾಪಟ್ಟೆ ಮೈಸೂರು ಕಡೆಗೆ ಬಸ್ಸು ರಶ್ ಇರುತ್ತೆ ಅಂದ್ಬಿಟ್ಟು ನಾನು ನನ್ನ ಚಿಕ್ಕ ಮಗ ನಿಧಾನವಾಗಿ ಗಾಡಿಗೆ ಹೋದೆ. 11 ಗಂಟೆಗೆ ಹೋದೆ. ದಾರಿ ಎಲ್ಲ ಮುಗ್ದೋಗ್ಬಿಟ್ಟಿತ್ತು ಆಲ್ರೆಡಿ. ಸರಿ ಅಂದ್ಬಿಟ್ಟು ಬೆಳಗ್ಗೆ ತಿಂಡಿ ತಿನ್ನಲಿರಲಿಲ್ಲ. ಫಸ್ಟ್ ಊಟ ಮಾಡೋಣ ಅಂದ್ಬಿಟ್ಟು ಊಟ ಮಾಡ್ಕೊಬರಕ್ಕೆ ಹೋದೆ. ಊಟ ಎಲ್ಲ ಮಾಡ್ಕೊಂಬಂದು ಎಲ್ಲ ಒಟ್ಟಿಗೆ ಸಿಕ್ಕಿದ್ರು ನಮ್ಮ ಕೊಲೀಗ್ಸ್ ಎಲ್ಲ. ಕೂತ್ಕೊಂಡು ಎಲ್ಲ ಮಾತಾಡಿಕೊಂಡು ಚೆನ್ನಾಗಿ ಮದುವೆ ಹೆಣ್ಣು ಮತ್ತು ಗಂಡು ಸೂಪರಾಗಿ ರೆಡಿಯಾಗಿದ್ದರು. ಅವ್ರ ಅಕ್ಕನೂ ತುಂಬ ಚೆನ್ನಾಗಿ ರೆಡಿಯಾಗಿದ್ಲು. ನನ್ನ ಜೊತೆ ಕೆಲಸ ಮಾಡ್ತಿದ್ದಾಳೆ ಅವಳು, ಶ್ರುತಿ ಅಂದ್ಬಿಟ್ಟು. ಇನ್ನು ನಮ್ಮ ಹಳೆ ಟೀಚರ್ಸ್ ಎಲ್ಲ ಸಿಕ್ಕಿದ್ರು. ಎಲ್ಲ ಕೂತ್ಕೊಂಡು ಒಳ್ಳೆ ಒಂದು ಫೋಟೋ ಶೂಟ್ ಮಾಡಿಸ್ಕೊಂಡು ಅಲ್ಲೇ ತುಂಬ ಹೊತ್ತು ಕೂತಿದ್ದು. ಒಂದು 2:30 ಗಂಟೆ ಎಲ್ಲ ಅಲ್ಲೇ ಕೂತಿದ್ದು. ನನ್ನ ಮಗ ಗೊತ್ತಲ್ಲ, ಆಲ್ರೆಡಿ 2:30 ಆದಮೇಲೆ ತಿರ್ಗಾ ಹೊಟ್ಟೆ ಹಸಿತಿದೆ ಅಂದ. ಹೋದೆ ಊಟ ಮಾಡ್ಸೋಣ ಅಂದ್ಬಿಟ್ಟು, ಊಟ ಬೇಡ ಐಸ್ ಕ್ರೀಮ್ ಅಂದ. ಐಸ್ ಕ್ರೀಮ್ ಕೊಡಿಸ್ಕೊಂಡು ಇನ್ನು ಅಲ್ಲಿ ಶ್ರೀರಂಗಪಟ್ಟಣದ ಮೈಸೂರು ಆನ್ the way ಪಯಣ museum ಇದೆ. ನಾನು ಎಲ್ಲರೂ ಈಗ ಬಂದಿದ್ವಲ್ಲ, ಸಿಕ್ಕಿದ್ವಲ್ಲ, ಅದಕ್ಕೇ ಹೋಗೋಣ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾವೆಲ್ಲ ಹೋದೋ. ನಾನು ಫಸ್ಟ್ ಟೈಮ್ ಆ ಮ್ಯೂಸಿಯಮ್ಗೆ ಹೋಗಿದ್ದು. ತುಂಬ ದೊಡ್ಡದು, ತುಂಬ ಚೆನ್ನಾಗಿದೆ. ಧರ್ಮಸ್ಥಳದಲ್ಲಿ ಮಾಡಿದಾರಲ್ಲ ಹೆಗ್ಡೆ ಅವರು, ಅವರೇ ಇಲ್ಲಿ ಮಾಡಿರೋದಂತೆ. ತುಂಬ ಹಳೆ ಕಾರ್ಗಳು ಅಂದರೆ ಆ ಥರ ಕಾರ್ಗಳು ನಾವೆಲ್ಲ ನೋಡೇ ಇರಲಿಲ್ಲ. ರಾಜ ಏನೇನು ಯೂಸ್ ಮಾಡ್ತಿದ್ರು ಕಾರ್ಗಳು, ಬೈಕ್ಗಳು, ಮತ್ತು ನಮ್ಮ ಹೀರೋಗಳು ಏನು ಕಾರ್ ಯೂಸ್ ಮಾಡ್ತಿದ್ರು, ವಿಷ್ಣುವರ್ಧನ್ ಕಾರು ಪ್ರತಿಯೊಂದು ಇಟ್ಟಿದ್ದಾರೆ. ಕಲೆಕ್ಷನ್ ಮಾತ್ರ ತುಂಬ ಚೆನ್ನಾಗಿದೆ. ಮಕ್ಕಳುಗಳಂತೂ ಕರ್ಕೊಂಡೋದ್ರೆ ತುಂಬ ಚೆನ್ನಾಗಿ ಖುಷಿ ಪಡ್ತಾರೆ. ನನ್ನ ದೊಡ್ಡ ಮಗ ಮಿಸ್ ಮಾಡ್ಕೊಬಿಟ್ಟೆ ನಾನು. ನಾನು ಬೈಕಲ್ಲಿ ಹೋಗೋದು ಅಂತ ಗೊತ್ತಾಗಿದ್ದರೆ ನಾನು ಅವನ್ನೂ ಕರ್ಕೊಂಡೋಗಿವೆ. ನಾನು ಬಸ್ಸಲ್ಲಿ ಅಂದ್ಕೊಂಡು ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟೆ. ನನ್ನ ಚಿಕ್ಕ ಮಗ ಮೊನ್ನೆ ಹೋಗಿದ್ನಲ್ಲ, ಎಲ್ಲ ಅವನೇ ತೋರಿಸ್ತಿದ್ದ. ಬನ್ನಿ ಅಮ್ಮ, ಬನ್ನಿ ಅಮ್ಮ, ಇಲ್ಲಿ ಇದ್ದಿದ್ದು, ಅಲ್ಲಿ ಕಾರಿದೆ, ಅಲ್ಲಿ ಬೈಕಿದೆ, ಅಲ್ಲಿ ಮತ್ತು ಇನ್ನೂ ಏನೇನೋ ಇದೆ, ಬನ್ನಿ ಅಮ್ಮ, ಬನ್ನಿ ಅಮ್ಮ ಅಂತ ಮುಂದೆ ಓಡ್ತಾ ಇದ್ದ ಅವನು.
ಟಿಕೆಟ್ ಎಲ್ಲ ತುಂಬಾ ಕಮ್ಮಿ ಇದೆ ಟಿಕೆಟು. ಬೇರೆ ಕಡೆಗೆಲ್ಲ ಹೋಲಿಸ್ಕೊಂಡ್ರೆ ಇಲ್ಲಿ ಸಿಕ್ಕಾಪಟ್ಟೆ ಕಮ್ಮಿ. ಒಂದು ಟೈಮ್ ನೀವು ಎಲ್ಲ ವಿಸಿಟ್ ಕೊಡಿ ಅಲ್ಲಿಗೆ, ಮಕ್ಳುಗಳ್ನ ಕರ್ಕೊಂಡೋಗಿ ಖುಷಿ ಪಡ್ತಾರೆ. ಮತ್ತು ನಾವು ಗುಜ್ರಿಗೆ ಏನೇನು ಎಸ್ತಿರ್ತೀವಿ ಆ ಗಾಡಿಗಳೆಲ್ಲನೂ ಅಲ್ಲಿ ಫುಲ್ ಪೇಂಟ್ ಎಲ್ಲ ಮಾಡಿ ಇಟ್ಟಿದ್ರು. ಮತ್ತು ಮಿಲ್ಟ್ರಿಗೆ ಏನೇನು ಯೂಸ್ ಮಾಡ್ತೀವಿ, ಮಿಲ್ಟ್ರಿಲಿ ಯಾವ್ಯಾವ ಥರ ಗಾಡಿ ಯೂಸ್ ಮಾಡ್ತಾರೆ, ಅದೆಲ್ಲ ಲಗೇಜ್ ಗಾಡಿ ಎಲ್ಲ ಇತ್ತು. ನನ್ನ ಮಗ ಅದರೊಳಗಡೆ ಹೋಗ್ಬಾರ್ದು ಅಂದರೂ ಅದರೊಳಗಡೆ ಹೋಗ್ತಾ ಇದ್ದ, ಸಿಕ್ಕಾಪಟ್ಟೆ ಓಡ್ತಿದ್ದ, ಅದಕ್ಕೆ ಅವ್ನು ಬಿದ್ದಿರೋದು. ತುಂಬ ಹಳೇ ಲಾರಿಗಳೆಲ್ಲ ಇತ್ತು. ಮತ್ತು ದೊಡ್ಡ ಫ್ಯಾನ್ ಇತ್ತು. ನಾನು ಈ ಫ್ಯಾನ್ನ ಧರ್ಮಸ್ಥಳಕ್ಕೆ ಹೋದಾಗ ನೋಡಿದ್ದೆ. ನನ್ನ ಮಗ ನೋಡಮ್ಮ ನೋಡಮ್ಮ ಅಂತ ತೋರಿಸ್ತಾ ಇದ್ದ. ಮತ್ತು ಇದು ಅಂತೂ ರಾಜನ ಕಾರು ಅನಿಸುತ್ತೆ. ನಮ್ಮ ಕೊಲೀಗ್ಸು, ನಮ್ಮ ಫ್ರೆಂಡ್ಸು ಎಲ್ಲ ತುಂಬ ಖುಷಿ ಆಯಿತು ನಮಗೆ ಹೋಗಿದ್ದು ಜೊತೆಗೆ. ಎಷ್ಟೋ ದಿನ ತಿಂಗಳುಗಳಾಗ್ಬಿಟ್ಟಿತ್ತು ಎಲ್ಲ ಒಟ್ಟಿಗೆ ಸಿಕ್ಕಿ ಒಂದು ನಮಗೆ ಒನ್ ಡೇ ಟ್ರಿಪ್ ಥರನೇ ಅನಿಸುತ್ತು. ಮತ್ತು ಅಲ್ಲಿ ಇನ್ನೂ ಏನೇನೋ ತುಂಬಾ ಕಾರ್ಗಳು, ಆ ಹೆಸ್ರುಗಳಂತೂ ನಾವು ಕೇಳೇ ಇರಲಿಲ್ಲ, ಅಷ್ಟು ಕಾರ್ಗಳೆಲ್ಲ ಇತ್ತು. ಮತ್ತು ಅಲ್ಲಿ ಅದೆಲ್ಲ ಆದಮೇಲೆ ಈ ಟೆಂಪೋ ಇದೆಯಲ್ಲ, ಈ ಟೆಂಪೋ ನಾವು ಎಲ್ಲ ಚಿಕ್ಕವರಿದ್ದಾಗ ಅಜ್ಜಿ ಮನೇಲಿ ಹೋಗ್ಬೇಕಾದ್ರೆ ಟೆಂಪೋಗೆ ಹೋಗ್ತಾ ಇತ್ತು. ಮತ್ತು ಹಳೇ ಕಾಲದಲ್ಲಿ ಏನೇನು ಯೂಸ್ ಮಾಡ್ತಿದ್ರು ಪಾತ್ರೆಗಳು, ಮತ್ತು ಕಾಯಿನ್ಗಳು, ಆಮೇಲೆ ಇನ್ನೂ ಏನೇನೋ ಪೇಂಟಿಂಗ್ಸು, ಮೈಸೂರು ಟ್ರೆಡಿಷ್ನಲ್ ಪೇಂಟಿಂಗ್ಸು, ಮತ್ತು ವಿಗ್ರಹಗಳು, ಮಂಗಳೂರು ಸೈಡು ದೇವ್ರುಗಳ್ದು ಮುಖವಾಡಗಳು, ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ಇತ್ತು. ಮತ್ತು ಹಳೇ ಪೆಟ್ಟಿಗೆ, ಆ ಒಂದು ಕಬ್ಬಿಣದ ಪೆಟ್ಟಿಗೆ ಇತ್ತು. ಅದು ನಮ್ಮ ಅಮ್ಮನ ಮನೇಲೂ ಅದೇ ಥರ ಕಬ್ಬಿಣದ ಪೆಟ್ಟಿಗೆ ಇದೆ. ಅದು ನೋಡ್ದಂಗೆ ನನಗೆ ನೆನಪಾಯಿತು. ಮತ್ತು ಕೊಪ್ರಿಕೆ, ಅನ್ನ ಮಾಡ್ತಿದ್ದ ಕೊಪ್ರಿಕೆನೂ ಇಟ್ಟಿದ್ರು ಅದರೊಳಗಡೆ. ಮಕ್ಳಿಗೊಂಥರ ಚೇಂಜಸ್ ಸಿಗುತ್ತೆ, ಗೊತ್ತಾಗುತ್ತೆ ನಮ್ಮ ಸಂಸ್ಕೃತಿ ಹೇಗಿತ್ತು ಅನ್ನೋದು. ಖಂಡಿತ ನೀವು ಮಿಸ್ ಮಾಡದೆ ಕರ್ಕೊಂಡೋಗಿ ಮಕ್ಳುಗಳ್ನ. ನಾನೂ ಮಿಸ್ ಮಾಡ್ದಂಗೆ ನನ್ನ ದೊಡ್ಡ ಮಗನ ಕರ್ಕೊಂಡೋಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರಿದೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಮರಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋಕ್ಕೆ ಹೇಳಿ. ನಾವು ಎಲ್ಲ ಫ್ರೆಂಡ್ಸ್ ಎಲ್ಲ ಇದನ್ನು ನೋಡಿಕೊಂಡು ಇನ್ನು ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅವರು ಎಲ್ಲ ಹೊರಟ್ರು, ನಾವೂ ಹೊರಟ್ರು. ನಮಗಂತೂ ತುಂಬ ಖುಷಿ ಆಯಿತು. ಅವಳ ಮದುವೆಯಿಂದ ಎಲ್ಲ ಸೇರಿದ್ದು ತುಂಬಾ ಖುಷಿ ಆಯಿತು.